ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ಸೂಪರ್ ಮಾರ್ಕೆಟ್ನಲ್ಲಿ ಧರ್ಮ ದಂಗಲ್. ಒಂದೇ ಪ್ರದೇಶದಲ್ಲಿ ಎರಡು ಸಮುದಾಯದ ದೇವರ ಪ್ರತಿಷ್ಠಾಪನೆ ಮಾಡಲು ಧಾರವಾಡ ನಗರದ ಸೂಪರ್ ಮಾರ್ಕೆಟ್ ಪಾರ್ಕಿಂಗ್ ಜಾಗದಲ್ಲಿ ಗೊಂದಲದ ವಾತಾವರಣ ಉಂಟಾಗಿದ್ದು, ಎರಡು ಸಮುದಾಯದ ಜನ ಜಮಾವಣೆಯಾಗಿದ್ದು, ಮಹಾನಗರದ ಪಾಲಿಕೆ ಜಾಗದಲ್ಲಿ ದೇವರ ಪ್ರತಿಷ್ಠಾಪನೆ ಕಾರ್ಯ ಎರಡು ಸಮುದಾಯದಿಂದ ನಡೆದಿದ್ದು, ಒಂದು ಮರದ ಕೆಳಗೆ ಇರೋ ಹನುಮಂತನ, ಕರಿಯಮ್ಮನ, ನಾಗದೇವರು, ಪಕ್ಕದ ಇನ್ನೊಂದು ಗಿಡದ ಕೆಳಗೆ ಮೆಹಬೂಬ್ ಸುಬಾನಿ ದರ್ಗಾ ದೇವರ ಹೆಸರಿನ ಕಲ್ಲು ಇದ್ದು, ಹಲವು ವರ್ಷಗಳಿಂದ ಪೂಜೆ ಫಾತಿಹಾ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಮೆಹಬೂಬ್ ಸುಬಾನಿ ದರ್ಗಾ ಹೆಸರಿನ ಕಲ್ಲು ಇತ್ತೀಚೆಗೆ ತಂದಿಡಲಾಗಿದೆ ಎಂದು ಆರೋಪದಿಂದ ಎರಡೂ ಸಮುದಾಯದ ನಡುವೆ ಗೊಂದಲ ಉಂಟಾಗಿದ್ದು ತಿಳಿದು ಬಂದಿದೆ. ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಶಹರ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಎರಡು ಸಮುದಾಯದ ಜನರಿಗೆ ಮನವೊಲಿಸಿ ಎರಡು ದೇವರ ಕಲ್ಲುಗಳನ್ನು ತೆಗೆಯಲು ಸೂಚಿಸಿದರು. ಇದರಿಂದ ತೆರವಿಗೆ ಸ್ಥಳೀಯರಿಂದ ವಿರೋಧವಾಯಿತು. ಕೆಲವೊತ್ತು ಪೊಲೀಸ್ ಹಾಗೂ ಸ್ಥಳೀಯರ ನಡುವೆ ವಾಗ್ವಾದದ ನಂತರ ಕಾರ್ಪೊರೇಷನ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೂ ಪಾಲಿಕೆ ಸದಸ್ಯರ ಸಮಕ್ಷಮದಲ್ಲಿ ವಿಗ್ರಹ ತೆಗೆದುಕೊಂಡು ಹೋದರು. ಸ್ಥಳದಲ್ಲಿ ಮುಂಜಾಗೃತವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ.
ಏ, ಒಂದ್ ನಿಮಿಷ ರೀ. ಏ, ಒಂದ್ ನಿಮಿಷ. ಏ, ಇವ್ರು ಮಾತಾಡ್ತಾರಲ್ಲ. ಇವ್ರು ಮಾತಾಡ್ತಾರಲ್ಲ. ಒಂದ್ ನಿಮಿಷ ರೀ. ಒಂದ್ ನಿಮಿಷ. ಈ ಮಾತಾಡ್. ಏ, ಏ, ಸಿದ್ದು. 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 ಹಂಗಲ್ಲ.
ಗೌರವ ಕೊಟ್ಟಿಲ್ಲ.
ಏ, ಹಂಗಲ್ಲ.
ನಿಂಗೆ ಈಗ ಹನುಮಪ್ಪನ ಕಡೆ ನಾ
ಮಾತಾಡ್ತೀನಿ ನೀನು.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಎಲ್ಲ ಅವನ ಜವಾಬ್ದಾರಿ.
ನಾ ಜವಾಬ್ದಾರಿ, ನಾ ಹೋಗ್ಬಿಡ್ತೇನೆ ತಗೋರಿ, ಮಾಡ್ಕೊರಿ.
ಅಲ್ರಿ, ಹೆಂಗ್ ಏನ್ ವಿಚಾರ ಮಾಡ್ತಾರೆ? ಏ, ಒಂದ್ ನಿಮಿಷ ರೀ. ಅವ ಏನ್ ಮತ್ತೆ ಏನ್ ಮಾಡ್ಬೇಕು ಈಗ?
ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ವಾರ್ಡ್ ಕಾರ್ಪೊರೇಟರ್ ಆಗಿ ನಾನು ನಂದ್ ಏನೈತೆ
ಸುಮ್ಮನೆ ಸುಮ್ಮನೆ ಮಾತಾಡೋದು ಬೇಡ. ಏ ತಮ್ಮ, ಅವ್ರು ಮಾತಾಡ್ತಾರಲ್ಲ ಒಬ್ರು. ಅವ್ರೊಬ್ರು ಮಾತಾಡ್ತಾರಲ್ಲ. ಅವ್ರು ಮಾತಾಡ್ತಾರಲ್ಲ. ಅವ್ರು ಮಾತಾಡ್ತಾರಲ್ಲ. ಅವ್ರು ಮಾತಾಡ್ತಾರಲ್ಲ.
ನಿಮ್ಮ ಗೊತ್ತಿಲ್ಲ, ಗೊತ್ತಿಲ್ಲ.
ಅದು ಮಾಡ್ತಾರೆ, ಇದು ಮಾಡ್ತಾರೆ.
ಕೇಳಿ, ಹಂಗೆ ಕೇಳು ಮಾತು, ಫಸ್ಟ್ ಕೇಳಿಲ್ಲ ಮಾತು.
ಸೊಲ್ಯೂಷನ್ ಏನೈತೆ ಅದು ಮಾಡ್ಬೇಕು.
ಕೇಳಿದ್ರೆ ಕೇಳಿ ಮೊದ್ಲು. ಈಗ
ಏ, ಬರ್ಮ ಸತಿ. ನನ್ನ ಜಾಗದಾಗ ನೀ
ಮಾಡವಾಗ ಗೊತ್ತಾಗಲ್ಲ.
ನಾನು ನೀನು, ನೀನು ನಾನು, ನಾನು ತಡಿ.
ಏನಾಗಿತ್ತು ಇಲ್ಲಿ, ಇದು ಕಾರ್ಪೊರೇಷನ್ ಜಾಗ, ಕಾರ್ಪೊರೇಷನ್ ಜಾಗ ಇದು. ಆದ್ರೆ ಇಲ್ಲಿ ಏನು ಮಾಡಿದ್ರು, ನಮ್ದು ಹನುಮಂತರ ಗುಡಿ 50 ವರ್ಷದಿಂದ ಮೊದಲಿಂದ ಐತಿ. ಯಾಕಂದ್ರೆ ಇಲ್ಲಿ ಕಲ್ಲು ಹೊಡಿತಿದ್ರು, ಕಲ್ಲು ಹೊಡೋರು ಅವ್ರು ಮೊದಲಿಂದ ಪೂಜೆ ಮಾಡ್ಕೊಂಡು ಬಂದಿದ್ದ ಜಾಗ ಇದು. ಸಡನ್ಲಿ ಒಂದು 2 ತಿಂಗಳು, ಒಂದು ತಿಂಗಳು ಒಟ್ಟು 2 ತಿಂಗಳು ಒಳಗೆ ಒಂದು ಹೊಸ ಕಲ್ಲು ಬಂದು ಇಲ್ಲಿ. ಮತ್ತೊಂದು ದರ್ಗಾ ಅಂತೇಳಿ ಬರ್ಸಿಟ್ರು ಅವ್ರು, ಸೂಪರ್ ಮಾರ್ಕೆಟ್ ದರ್ಗಾ ಅಂತೇಳಿ. ಅದು ಹೆಂಗೆ ಬರ್ಸಿದ್ರು ಅಂತ ನಮ್ದು ಅಬ್ಜೆಕ್ಷನ್ ಹಾಕಿದ್ವಿ ನಾವು. ಅದಕ್ಕೆ ಏನಂದ್ರೆ ಇವರೆಲ್ಲ ಇವ್ರದ್ದು, ಏ ನಮ್ಮ ಜಾಗ ರೀ, ಮೊದಲಿಂದ ಐತಿ, ಇದೈತಿ, ಅದು ಪೂಜೆ ಐತಿ. ಯಾಕಂದ್ರೆ ಇಷ್ಟು ದಿವಸ ಇಲ್ಲದ ಈಗ ಹೆಂಗೆ ಬರ್ತೈತಿ? ಬರೋದಿಲ್ಲ. ಯಾಕಂದ್ರೆ ನೀವು ಕಲ್ಲು ನೋಡ್ಬೋದು ಅವನ್ನ, ಯಾವ ಕಲ್ಲು ಹೆಂಗೆ ನಿಮಗೆ ಗೊತ್ತಾಕೈತಿ. ಹನುಮಪ್ಪನ ಕಲ್ಲು ಹೆಂಗೆ ಅದಾವು, ಅದು ಇದನ್ನ ದರ್ಗಾದ ಕಲ್ಲು ಹೆಂಗೆ ಮಾಡ್ರ ಅಂತೇಳಿ. ಈಗ ನಾವು ಅಟ್ಲಿ ಒಂದು ಜಾಗ ಕಾರ್ಪೊರೇಷನ್ ರೀ ಅದು. ನಮ್ದು ಅದ ಅಬ್ಜೆಕ್ಷನ್, ಕಾರ್ಪೊರೇಷನ್ ಜಾಗ ಇದು ಪೂರ್ತಿ.
ಜಾಗ ಇರೋದು ಕಾರ್ಪೊರೇಷನ್ ಜಾಗ ರೀ, ಇದು ಕಾರ್ಪೊರೇಷನ್ ಜಾಗ ಇದು. ಆದ್ರೆ ಇವ್ರು ಮಾಡಾಕ ಮೊದಲ ಕಾರ್ಪೊರೇಷನ್ ತಪ್ಪೈತಿ. ಯಾಕಂದ್ರೆ ಕಾರ್ಪೊರೇಷನ್ ಅಂಡರ್ಟೇಕಿಂಗ್ ತೊಗೊಂಡ ಮೇಲೆ ಇದೇನು ಮಾಡಕ್ಕೆ ಬಿಡಬಾರ್ದು ಅವ್ರು. ಯಾಕಂದ್ರೆ ಮೊದಲಿಂದ ಇಲ್ಲಿ ಜಾಗ ಐತಿ, ಮೊದಲು ಏನೈತಿ, ಮೊದಲು ಕೆಡುವು ಇದೇನಿಲ್ಲ ಇದೈತಲ್ಲ, ಮೊದಲು ಮನೆಗಳಿದ್ವಲ್ಲ ಕೆಡುವಾಗ ಇಲ್ಲಿ ಹನುಮಂತನ ಮೂರ್ತಿ ಇತ್ತು. ಅದನ್ನು ನೀವು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಮುಂದೆ ಕಮಿಷನ್ ಹೇಳಿದ್ರು ಅವಾಗ ನಿಮ್ಗೆ ಗುಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಈಗೇನು ಮಾಡತ್ತಾರೆ, ಎರಡು ತೆರವು ಮಾಡೋದಂತ. ಎರಡು ತೆರವು ಮಾಡಿ ಮುಂದೆ ಏನು ಮಾಡಕ್ಕೆ ಕೊಡೋಂಗಿಲ್ಲ, ಇಲ್ಲಿ ಕಾರ್ಪೊರೇಷನ್ ಏನು ಜಾಗ ಐತಿ ಹಿಂಗೆ ಇಟ್ಕೊಳ್ಳೋದು ಅಂತ ಹೇಳತ್ತಾರ.
ನೀವು ಕೊಪ್ಪಿಗೆ ಕೊಟ್ಟು ಎರಡು ತೆರವು ಮಾಡಿದ್ರಿ?
ಎರಡು ತೆರವು ಮಾಡಿದ್ದೆ ನಾವು. ಈಗ ನಮ್ದು ಹನುಮಂತರ ಮೂರ್ತಿ ಇಲ್ಲಿ ಏನೋ ಜಾಗ ಕೊಡ್ತೇವೆ ಅಂದಾರೆ, ನಾವು ಅದ್ರ ಸಂಬಂಧ ಅವ್ರು ಕೇಳ್ತೇವೆ ಕಾರ್ಪೊರೇಷನ್ದವ್ರು ಯಾವಾಗ ಕೊಡ್ತಾರೆ ಗೊತ್ತಿಲ್ಲ. ಸಿದ್ದು ಹಿರೇಮಠ, ಧಾರವಾಡ ಬಜಾರ್ ಜಿಲ್ಲಾ ಸಂಯೋಜಕ.
ಸರ್, ಈಗ ನನಗಿರೋದು 52 ವರ್ಷ. ನಾನು ನೋಡ್ತಾ ಇದ್ದಾಗಿಂದ ಅಂದ್ರೆ ಇಲ್ಲಿ ಮನೆಗಳಿದ್ದು ಎಲ್ಲರೂ ಮೀಡಿಯಾದವ್ರನ್ನು ಕವರೇಜ್ ಮಾಡಿದ್ದಾರೆ. ಈ ಮನೆಗಳು ಕೇಳೋ ಟೈಮ್ನಲ್ಲಿ ಮಿನಿಮಮ್ ಆಗಿ ನಾನು ನೋಡಿದಾಗಿಂದ ಅಂದರೆ ಇನ್ನೂವರೆಗೂ ಅಲ್ಲಿ ಇದ್ದು ಭಾಳ ದಿವಸ ಆಗ್ತದೆ. ಅಲ್ಲಿ ಮಹಬೂಸ್ಬಾನಿ ಕಲ್ಲು ಇಟ್ಟಕ ಸರ್ ಪೂಜೆ ಮಾಡ್ತಿದ್ರು, ಮತ್ತು ಚಿರಾಗ್ ಹಚ್ತಿದ್ರು, ಅಂದ್ರೆ ದೀಪ ಹಚ್ತಿದ್ರು. ದೀಪ ಕಂಟಿನ್ಯೂ ಹಚ್ಚಾಕತ್ತ ನಾನು ನೋಡಾಕತ್ತನ ಮಿನಿಮಮ್ ಏನು ಇಲ್ಲ ಅಂದ್ರೂ ಒಂದು 45 ವರ್ಷದಿಂದ ಅಂತ ನಾನು ಇಲ್ಲಿ ಆಡಿದ್ದೀನಿ, ಇಲ್ಲಿ ಬೆಳೆದಿದ್ದೀನಿ. ಈಗ ಏನದಲ್ಲ, ಇಷ್ಟು ವರ್ಷದಿಂದನೂ ಯಾವುದೇ ಇಲ್ಲಿ ನಮ್ಮ ಧಾರವಾಡದಲ್ಲಿ ಅಂಥ ಇಂಥ ಚಟುವಟಿಕೆಗಳಾಗಿಲ್ಲ. ಯಾವ ದೇವ್ರ ದಿಂಡ್ರ ಬಗ್ಗೆ ನಾವು ಯಾರ ಜೊತೆಗೂ ಹೊಡೆದಾಡಿಲ್ಲ. ಎಲ್ಲ ಜಾತಿಯವ್ರು ಸೇರ್ಕೊಂಡು ಹೊಂದಾಣಿಕೆ ಆಗಿ ಅದೇವು ನಾವು. ಈ ಸರಿಕೇನೋ ಇದೊಂದು ಏನೋ ಬೇರೆ ಬಣ್ಣ ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಏನು ನಾವು ಎರಡು ಮಹಬೂಸ್ಬಾನಿ ಕಲ್ಲಿದ್ದು, ಆ ಕಲ್ಲಿಗೆ ನಾವು ಈಗಲೂ ಪೂಜೆ ಮಾಡ್ತಿದ್ವಿ, ಫಾತ್ಯಾ ಕೊಡ್ತಿದ್ವಿ, ಮುಗಿದು ಹೋಗಿತ್ತು. ಈಚೆ ಕಡೆ ಬಾಜು ಅವ್ರು ಏನಾರು ಮಾಡಿದ್ರೆ ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ನಿಂತ್ಕೊಂಡು ಅವ್ರು ಪೂಜೆ ಮಾಡೋತ್ನಾಗ ಅವ್ರ ಜೊತೆಗೆ ಇರ್ತಿದ್ವಿ ನಾವು.
ಅಂದ್ರೆ 40 ವರ್ಷದಿಂದ ಈಚೆ ಕಡೆನೂ ಇದ್ದುವ ಮೂರ್ತಿಗಳು?
ಈ ಮೂರ್ತಿಗಳು ಅನ್ನೋದೇನಂದ್ರೆ ಅಲ್ಲಿ ಅಣ್ಣ, ಅಲ್ಲಿ ಕಲ್ಲುಗಳು ದಬಾಸಿದ್ವು. ಆ ಕಲ್ಲಿನ ಮ್ಯಾಗ ಒಂದು ಅವ್ರು ಏನೀಗೇನು ಇಲ್ಲಿ ಕಲ್ಲು ಕಡಿತಾರಲ್ಲ, ಅವ್ರ ಒಂದು ಸಣ್ಣದ ಒಂದು ಮೂರ್ತಿ ಅಂದ್ರೆ ಅಷ್ಟು ವರ್ಷದಿಂದ ನಾವು ನೋಡಿಲ್ಲ. ಕಲ್ಲುಗಳು ಇಟ್ಟಿದ್ದಾರೆ, ಅದನ್ನು ಮಾತ್ರ ಗೊತ್ತು.
ಅಜ್ಜಿ ಹೇಳ್ತಾ ಇದ್ಲು 40 ವರ್ಷದಿಂದ ಇಲ್ಲಿ.
ಇಲ್ಲ ಇಲ್ಲ, ಏನಂದ್ರೆ ರೌಂಡ್ ಆದ ಕಲ್ಲು ಇಟ್ಟಿದ್ರು ನಿಜ. ಒಂದು ಕಲ್ಲಿಗೆ ಏನೋ ಒಂದು ಬಟ್ಟೆ ಕಟ್ಟಿದ್ದಾರೆ, ಅದನ್ನು ಬಿಟ್ರೆ ನಾನು ನೋಡಿರೋದು, ಅದನ್ನು ಬಿಟ್ರೆ ಬೇರೆ ಏನು ನೋಡಿಲ್ಲ. ಏನಿಲ್ಲ ಅವ್ರಿಗೆ. ಈಗ ನಮ್ಮದ್ರೊಳಗೆ ಕಚಾಟ ಯಾವುದು ಬೇಡ. ಈಗ ನಮ್ಮಲ್ಲಿ ಬಂದು ನಮ್ಮ ಕಾರ್ಪೊರೇಷನ್ ಸದಸ್ಯರು ಆಯ್ತು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಆಯ್ತು, ಕಾರ್ಪೊರೇಷನ್ದವ್ರು ಆಯ್ತು, ಏನಂದ್ರೆ ಇಲ್ಲಿ ನಮ್ಮಲ್ಲಿ ಜಾತಿ ಜಗಳ ಯಾವುದು ಬೇಡ, ನೀವು ತೆಗೀರಿ ಅವರು ತೆಗೀಲಿ ಅಂದಿದ್ದಕ್ಕೆ ನಾವು ತೆಗೆದ ಕಾಸು ಅವನ್ನ ದರ್ಗಾದ್ದು ಏನು ಕಲ್ಲಿದ್ದು ಅವನ ದರ್ಗಾಕ್ಕೆ ನಾವು ಮುಟ್ಸಿದ್ವಿ ನಿಮ್ಮ ಮೀಡಿಯಾದವ್ರ ಜೊತೆಗೆ ಹೋಗಿ. ಆಮೇಲೆ ಅವರು ತಗೊಂಡಿದ್ದಾರೆ, ಇಲ್ಲಿ ಯಾವುದು ಚಟುವಟಿಕೆ ಬೇಡ ಅಂದಿದ್ದಾರೆ, ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.